ಹಲೋ ಎಲ್ರಿಗೂ, ಅದಕ್ಕೆ ಅದು ಹರಿಸ್ತಾ ಇತ್ತು ಮನೆ ಹತ್ರ ಏರಿಯಾ. ಇದು ನಾನು ಜಾತ್ರೆಗೆ ಹಾಕ್ಕೊಂಡಿದ್ದೆ ನೋಡಿ. ನಮ್ಮ ಮನೆಯವ್ರು ಬಂದರು ಪಾಪ, ಕೆಲ ಕರ್ಕೊಂಡು ಹೋಗ್ತೀನಿ, ಅದರಲ್ಲೇನು ತಪ್ಪು?
ಅದು ಕಾಮೆಂಟ್ ಮಾಡ್ಬೇಕಾದ್ರೆ ತಿಳ್ಕೊಂಡು.
ಹೋಗ್ಬೇಡಿ.
ಹೊಟ್ಟೆ ಉರಿ ಅಂದ್ರೆ ನಮ್ಗೆ ಹೊಟ್ಟೆ ಉರಿ ಅನ್ರಿ, ಅದ್ರಾಗೇನೈತೆ?
ಕಾಯಿ, ಅರಿಶಿನ, ಮೆಂತ್ಯ. ನನ್ನ ಮಕ್ಳಿಗೆ ತಿನ್ನಲ್ಲ, ಸೊ ನನಗೆ ತುಂಬ ಇಷ್ಟ ಇದೆ. ಸ್ವಲ್ಪ ಇದು ಬೆಳ್ಳುಳ್ಳಿ.
ಅಯ್ಯೋ, ಏನು ಒಯ್ದಿದ್ರೆ ನಮ್ಮಂಗೆ ಅಳ್ತೀಯ.
ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈಗ ಟೈಮ್ ಬಂದು 3 ಗಂಟೆ ಆಗಿದೆ. ಈಗ ವ್ಲಾಗ್ನ ಶುರು ಮಾಡಿದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕೊನೆವರೆಗೂ ನೋಡಿ ಇವತ್ತಿನ ವ್ಲಾಗ್ ಯಾವ ರೀತಿ ಹೋಗುತ್ತೆ ಅಂತ. ಸೊ ನಿಮ್ಮ ಜೊತೆ ನಾನು ಹೋಗ್ತಾ ಇದ್ದೀನಿ ವಿಡಿಯೋ ಮುಖಾಂತರ. ಇವತ್ತು ತುಂಬ ಕೆಲಸ ಇದೆ ಮನೆಯಲ್ಲಿ. ಸೊ ಎಲ್ಲೇದಲ್ಲೇ ಸ್ಯಾರಿ ಆಗಿರ್ಬೋದು, ಇಲ್ಲ ಮನೆ ಕೆಲಸ, ಸ್ವಲ್ಪ ಫ್ರಿಡ್ಜ್ ಕ್ಲೀನ್ ಮಾಡೋದಿದೆ. ಹಾಗೆ ಅದೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ವಿಡಿಯೋ ಮಾಡ್ತೀನಿ, ನೋಡೋಣ. ಈಗ ತಿನ್ನೋಕ್ಕೆ ಹೊಟ್ಟೆ ಹಶ್ವಾಗ್ತಾಯಿದೆ, ಸಾಂಬಾರೇನೂ ಇಲ್ಲ, ಸ್ವಲ್ಪ ಏನಾದರೂ ಮಾಡ್ಕೊತೀನಿ, ಎಲ್ಲ ಶೇರ್ ಮಾಡ್ಕೊತೀನಿ. ಹಾಗೆ ನೋಡ್ತಾ ಇರಿ. ಮತ್ತು ನನ್ನ ಲಾಗ್ಸ್ ನಾನು ಹೇಳಿದ್ನಲ್ಲ ಮೊನ್ನೆ, ಲಾಗ್ಸ್ ತುಂಬ ಚೆನ್ನಾಗಿ ನೋಡ್ತೀರಾ, ನಿಜವಾಗ್ಲೂ ತುಂಬ thanks ಎಲ್ರಿಗೂ. ಸೊ ಬೇರೆಯವರು ನನಗೆ ಪರಿಚಯ ಇರೋರು ಅಂಥವ್ರು ಎಲ್ಲರೂ ನೀವು ಔಟ್ಸೈಡ್ ಹೋಗ್ಬಿಟ್ಟು ಎಲ್ಲಾದರೂ ಪ್ಲೇಸಸ್ ವೀಡಿಯೋಸ್ ಹಾಕ್ರಿ, ಏನಾದರೂ ಒಂದು ದೇವಸ್ಥಾನ ತೋರಿಸಿ, ಅದು ತೋರಿಸಿ, ಇದು ತೋರಿಸಿ, ಬರೀ ಮನೆಯಲ್ಲೇ ಪಾತ್ರೆ ತೊಳೆಯೋದು, ಕಸ ಹುಡ್ಕೋದು ಯಾರು ನೋಡ್ತಾರೆ ಅಂತಂದು ಹೇಳ್ತಾರೆ. ಆದರೆ ಈ ವಿಡಿಯೋಗಳು ನೋಡಲಿ, ನಾನು ಎಲ್ಲಾದರೂ ಹೊರಗಡೆ ಜಾತ್ರೆಗಳಿಗಾಗಿರ್ಬೋದು, ಎಲ್ಲಾದರೂ ದೇವಸ್ಥಾನಕ್ಕೆ ಹೋಗಿರೋ ವೀಡಿಯೋಸು ನೋಡೋದೇ ಇಲ್ಲ ಯಾರೂ. ನನ್ನ ಮನೆಯಲ್ಲಿ ನಾನು ಕೆಲಸ ಮಾಡೋದಾಗಿರ್ಬೋದು, ಇಲ್ಲ ಒಂದು ಅಡುಗೆ ಮಾಡೋ ರೆಸಿಪಿ ಆಗಿರ್ಬೋದು, ಇಲ್ಲ ನನ್ನ ಸ್ಯಾರೀಸ್, ಡ್ರೆಸ್ಸಸ್ ಈ ಥರ ಎಲ್ಲ ಶೇರ್ ಮಾಡ್ಕೊತೀನಲ್ಲ ನಿಮ್ಮ ಜೊತೆ. ನನ್ನ ದಿನಚರಿ ವೀಡಿಯೋ, ನಾನು ಬೆಳಿಗ್ಗೆಯಿಂದ ಸಂಜೆ ತನಕ ಏನೆಲ್ಲ ಕೆಲಸ ಮಾಡ್ತೀನಿ, ಮನೇಲಿ ಹೇಗಿರ್ತೀನಿ ಅನ್ನೋದು ನೋಡೋಕ್ಕೆ ಇಷ್ಟಪಡ್ತಿದ್ದೀರಾ. ಸೊ ಅದಕ್ಕೋಸ್ಕರ ಪರವಾಗಿಲ್ಲ, ನಾನು ಇದೇ ಥರ ವೀಡಿಯೋಸ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಅವರು ಈ ವಿಡಿಯೋ ನೋಡಿದ್ರೆ ಅರ್ಥ ಆಗುತ್ತೆ, ಸೊ ಏನಕ್ಕೆ ಇವ್ರು ಆ ಥರ ವೀಡಿಯೋಸ್ ಮಾಡಲ್ಲ ಅಂತ. ಸೊ ವ್ಯೂಸು ಬರಲ್ಲ, ನೋಡೋದು ಇಲ್ಲ. ಇಷ್ಟ ಅಂದರೆ ನಿಮಗೆ ಇಷ್ಟ ಆಗದೆ ಇರೋದು ಮಾಡಿದ್ರೂ ಅದು ವ್ಯರ್ಥ. ಸೊ ನೀವೇನು ಇಷ್ಟಪಡ್ತೀರೋ ಅದ್ರ ಮುಖಾಂತರ ಹೋಗೋದು ಉತ್ತಮ. ಸೊ ಅದಕ್ಕೋಸ್ಕರ ನಾನು ಇದೇ ರೀತಿ ವ್ಲಾಗ್ಸ್ನ ಶೇರ್ ಮಾಡ್ಕೊತೀನಿ. ನಮ್ಮಮ್ಮವ್ರ ಹಸುಗಳು ಕಟ್ಟಿದ್ದಾರೆ, ಅವು ಸುಮ್ಮನೆ ಪಾಪ ಯಾಕೆ ಹಸ್ತಾ ಇಲ್ಲೇದೆಲ್ಲ ಹೊಡ್ಕೊಂಡು ಹೋದ್ರೆ ನನಗೆ ಗೊತ್ತಿಲ್ಲ, ತೋರಿಸ್ತೀನಿ. ನಮ್ಮನೆ ಹತ್ರನೇ ಕಟ್ಟಾಕ್ತಾರೆ. ಒಂದು ದೊಡ್ಡ ಹಸು ಅಲ್ಲಿ ದಾರಿಲಿ ಕಟ್ಟಿದ್ದಾರೆ ಹೇಳ್ರಿ, ಅದಕ್ಕೆ ಅದು ಹರಿಸ್ತಾ ಐತೆ. ಓ, ಎರಡು ಇಲ್ಲಿದಾವಲ್ಲ ಅದಕ್ಕೆ ನೋಡಿ. ಹುಲ್ಲೆಲ್ಲ ಮೇವು ತಿಂದು ನಿಂತವೆ. ಸಗಣಿ ಎಲ್ಲ ಎತ್ತಾಕ್ಬೇಕು. ನನ್ನ ತಮ್ಮ ಅವರು ಇದು ಹೋದರು, ಯಾವುದು ಗಾಣದ ಎಣ್ಣೆ ಅಂತಾರಲ್ಲ, ಈ ಕೊಬ್ಬರಿ ಆಡಿಸ್ಕೊಬರಕ್ಕೆ ಹೋಗೋರು, ಎಣ್ಣೆ ಮಾಡಿಸ್ಕೊಬರೋದಕ್ಕೆ. ಸೊ ಅದಕ್ಕೆ ಇವೆರಡು ಪಾಪ ವೆಯ್ಟ್ ಮಾಡ್ತಾವೆ. ಹಾಗೆ ನೀರು ಕುಡಿಸಿ ಕಟ್ಟಾಕೆ ಹೋದರು. ಇನ್ನೇನು ಬಂದು ಈಗ ಸ್ವಲ್ಪ ಹುಲ್ಲು ಹಾಕ್ಬಿಟ್ರೆ ಸಂಜೆ ಇನ್ನು ಒಂದು 5:30 ಹಂಗೆ ಹಾಲು ಕರಿಯೋಕೆ ಕರ್ಕೊಂಡು ಹೋಗ್ಬಿಡ್ತಾರೆ ಇಲ್ಲಿಂದ. ಅಲ್ಲಿ ಎಮ್ಮೆ, ಇಲ್ಲಿ ಇನ್ನೊಂದು ಹಸು, ದೊಡ್ಡ ಹಸು ಇದು. ಇದೇ ಮೇಯ್ನ್ ಡಾನ್ ಹಸುಗಳಲ್ಲಿ ಜಾಸ್ತಿ ಹಾಲು ಕೊಡೋದಂದರೆ ಈ ಹಸುನೇ. ದೊಡ್ಡ ಹಸು ಇದೆ ಹೇಳ್ರಿ.
ಈ ಥರ ಇದೆ ನಮ್ಮ ಮನೆ ಹತ್ರ ಏರಿಯಾ ನೋಡಿ. ಮನೆಗಳು ಇವೆಲ್ಲ ಹಳೆ ಮನೆಗಳೇ. ಅವಾಗ ಇದು ಅಷ್ಟೇ ನಮ್ಮದು ಹಳೆ ಮನೆಯೇ ನೋಡಿ. ಸ್ವಲ್ಪ ಒಳಗಡೆನೂ ಎಲ್ಲ ರೆಡಿ ಮಾಡಿದ್ದೀವಿ ಅಷ್ಟೇ. ಓಕೆ, ಈಗ ವ್ಲಾಗ್ ಕಂಟಿನ್ಯೂ ಆಗುತ್ತೆ, ಸ್ಕಿಪ್ ಮಾಡದೆ ಹಾಗೆ ಕೊನೆವರೆಗೂ ನೋಡ್ತಾರೆ. ನೋಡ್ಬೋದು ನೀವು ಮನೆ ಯಾವ ಥರ ಇದೆ ಅಂತ ಹಾಲಲ್ಲೇ. ಹಾಗೆ ಸೀರೆಗಳು, ಇದು ನಾನು ಜಾತ್ರೆಗೆ ಹಾಕ್ಕೊಂಡಿದ್ದೆ ಆ ಸೀರೆ ಎಲ್ಲ ಮಡಚಿಟ್ಟಿದ್ದೀನಿ. ಇದು ಫ್ರಿಡ್ಜ್ ಮೇಲಿರುವಂಥವೆಲ್ಲ ಬೊಕ್ಕೆಗಳು ಗಾಜಿಂದೆಲ್ಲನೂ ನೋಡಿ. ಫುಲ್ ಈ ಥರ ಮೆಸ್ಸಿ ಮೆಸ್ಸಿಯಾಗಿದೆ. ಬೊಂಬೆ ನೋಡಿ ಲಾಸ್ಟ್ ಎಲ್ಲಿ ಕೂರ್ಸವಳೆ. ಅದಕ್ಕೆ ಈಗೆಲ್ಲ ಫುಲ್ ಕ್ಲೀನ್ ಮಾಡಿಬಿಡ್ತೀನಿ. ಈಗಂತೂ ಬೇಸಿಗೆ ಸ್ಟಾರ್ಟ್ ಆಗದೆ ಇರೋ ಮುಂಚೆನೇ ಸಿಕ್ಕಾಪಟ್ಟೆ ಬಿಸಿಲಿದೆ. ನಾವು ಎಷ್ಟು ನೀರು ಕುಡಿದ್ರೂ ಕುಡಿತಾನೆ ಇರಬೇಕು ಅನಿಸುತ್ತೆ. ಅಂದರೆ ಅಷ್ಟೊಂದು ಹೀಟ್ ಇರುತ್ತಲ್ಲ ಹೊರಗಡೆ. ಸೊ ಅದಕ್ಕೋಸ್ಕರ ನಮ್ಮದು ಶೀಟಿನ ಮನೆ ಆಗಿರೋದ್ರಿಂದ ಇನ್ನೂ ಬಿಸಿಲು ಜಾಸ್ತಿ ನಮಗೆ, ಅಂದರೆ ಸೆಕೆ ಬಿಸಿಲು ಇದೆಲ್ಲ ಜಾಸ್ತಿ ಅನಿಸುತ್ತೆ ನನಗಿನ್ನೂ. ಆದರೂ ನೀರೆಲ್ಲ ಜಾಸ್ತಿ ತೊಗೊಳ್ಳಿ ಬೇಸಿಗೆ ಟೈಮಲ್ಲಿ. ನಾವು ಎನಿ ಟೈಮ್ ಯಾವಾಗಲಾದರೂ ಸರಿಯೇ, ಬೇಸಿಗೆ ಮಳೆಗಾಲ ಅಂತ ಅಲ್ಲ, ಮಿನಿಮಮ್ ಅಂದರೂ 2 ಲೀಟ್ರ್ ವಾಟರ್ ಕುಡಿಲೇಬೇಕು. ಸೊ ಹಂಗಾಗಿ ನಾನು ಜಾಸ್ತಿ ನೀರು ತೊಗೊತಾ ಇರ್ತೀನಿ. ಮಧ್ಯೆ ಸ್ವಲ್ಪ ವೀಡಿಯೋಸ್ ಮೇಲೆಲ್ಲ ಬಿದ್ದುಬಿಟ್ಟು ನೀರು ಎಲ್ಲ ಕುಡಿಯೋದು ಜಾಸ್ತಿ ಕಡಿಮೆ ಮಾಡಿಬಿಟ್ಟಿದ್ದೆ. ಹಾಗಾಗಿ ಇನ್ಮೇಲೆ ಕಂಟಿನ್ಯೂಸ್ ಆಗಿ ಬೇಸಿಗೆ ಫುಲ್ ಚೆನ್ನಾಗಿ ಕುಡಿದು ಬಿಡಬೇಕು. ಆಮೇಲೆ ನೆಕ್ಸ್ಟ್ ಕಂಟಿನ್ಯೂ ಮಾಡಬೇಕು ಅಂದ್ಕೊತೀನಿ. ಏನಾದರೂ 1 ಲೀಟ್ರ್ ಕುಡಿಯೋಷ್ಟರಲ್ಲಿ ಸುಸ್ತಾಗ್ಬಿಡುತ್ತೆ. ಏನಾದರೂ ಕೆಲಸ ಮಾಡ್ತಾ ಇರ್ತೀವಲ್ಲ, ಅದರಲ್ಲಿ ನಾವು ಬ್ಯುಸಿ ಆದಾಗ ನೀರು ಇದೇನು ನೆನಪಾಗಲ್ಲ. ಸೊ ಹಾಗಾಗಿ ನಾನೀಗ ಫ್ಲಾಸ್ಕ್ ಹಾಕ್ಕೊಂಡು ಇಟ್ಕೊಬಿಡ್ತೀನಿ. ಸೊ ಅದೆಲ್ಲ ಕಂಪ್ಲೀಟ್ ಮಾಡಾಕ್ಬಿಡ್ತೀನಿ. ಆ ಥರ ಒಂದು ಐಡಿಯಾ ಮಾಡ್ಕೊಂಡಿದ್ದೀನಿ ಈಗ. ಹಾಗೆ ಟೀ ಇತ್ತು, ಅದನ್ನು ಬಿಸಿ ಮಾಡಿ ಮತ್ತೆ ಅರವಿಂದ್ ಕೊಡು ಅಂದ. ಅರವಿಂದನ್ಗೂ ಮತ್ತು ನಮ್ಮ ಮನೆಯವರು ಇನ್ನೇನು ಕೆಲಸ ಮುಗಿಸಿ ಬರ್ತೀನಿ ಅಂತ ಫೋನ್ ಮಾಡಿದರು. ಸೊ ಅವ್ರಿಗೂ ಆಗುತ್ತೆ ಅಂತ ಬಿಸಿ ಮಾಡ್ತಾಯಿದ್ದೆ. ಹಾಗೆ ಅರವಿಂದನಿಗೆ ಸ್ವಲ್ಪ ತಣ್ಣಗೆ ಮಾಡಿ ಕೊಡಬೇಕು, ಬಿಸಿನೂ ಮಾಡಬೇಕು ಮತ್ತು ಆರಿಸಿನೂ ಕೊಡಬೇಕು. ಆ ಥರ ಅಭ್ಯಾಸ ಒಂದು. ಇಲ್ಲ ಸ್ವಲ್ಪ ನಾರ್ಮಲ್ ಬಿಸಿ ಮಾಡಿದ್ರೆ ಇಲ್ಲ ತಣ್ಣಗೈತೆ ಅಂತಾನೆ. ಸೊ ಅದು ಜಾಸ್ತಿ ಬಿಸಿ ಮಾಡಿದ್ರೆ ಆರಿಸಿ ಕೊಡು ಅಂತಾನೆ. ಸೊ ಹಂಗೆ ಅದಕ್ಕೆ ಈಗ ಅದನ್ನು ಸೋಸ್ಕೊಂಡು ಈಗ ಡಿವೈಡ್ ಮಾಡಿ ಆರಿಸಿ ಕೊಡಬೇಕು. ಆ ಥರ ಅಭ್ಯಾಸ ಮಾಡ್ಕೊಬಿಟ್ಟಿದ್ದಾನೆ ಅವನು. ಹಾಗೆ ಇನ್ನೂ ತುಂಬ ಕೆಲಸಗಳಿದೆ, ಎಲ್ಲ ಶೇರ್ ಮಾಡ್ತಾ ಹೋಗ್ತೀನಿ ಇವತ್ತಿನ ವಿಡಿಯೋದಲ್ಲಿ. ನೋಡಿ, ಅದೆಲ್ಲ ಬಿಸಿ ಮಾಡಿದ್ದಾಯಿತು. ಸೊ ಈಗ ಟೀ ಕೊಟ್ಬಿಟ್ಟು ಅವನಿಗೆ ಸ್ವಲ್ಪ ಊಟ ಬೇಕು ಅಂದ. ಅದರಲ್ಲಿ ನಾನು ಇನ್ಸ್ಟೆಂಟಾಗಿ ಯಾವ ರೀತಿ ಮಾಡ್ತೀನಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ನಮ್ಮ ಮನೆಯಲ್ಲೇ ಹುಣಸೆ ತೊಕ್ಕಿದೆ, ಅದರಿಂದ ತುಂಬ ಟೇಸ್ಟಿಯಾಗಿರೋವಂಥದ್ದು ಮಾಡಿಕೊಡ್ತೀನಿ, ನಿಮಗೂ ತೋರಿಸ್ತೀನಿ ನೋಡಿ. ಈಗ ಟೀ ಸ್ವಲ್ಪ 2-3 ಸಾರಿ ಆ ರೀತಿ ಒಯ್ದು ತಗೊಂಡೋದ್ರೆ ಅವು ನಮ್ಮಮ್ಮ ಅರ್ಸ್ಕೊಂಡು ತೊಗೊಂಡು ಬಂದಿದ್ದಾಳೆ ಅಂತ ಒಂದು ನಂಬಿಕೆ ಅವನಿಗೆ ಅಷ್ಟೇ. ಈಗ ರೂಮಲ್ಲಿದ್ದ, ಸೊ ಅದಕ್ಕೋಸ್ಕರ ಅವನ್ನ ಈಗ ಕರಿತಾ ಇದ್ದೆ ಅಲ್ಲೇ ನಿಂತ್ಕೊಂಡು, ಬಾ ಕುಡಿ ಬೇಗ, ನನಗಿನ್ನೂ ಕೆಲಸಗಳಿದ್ದಾವೆ ಅಂತ. ಏನು ಮನೆಯಲ್ಲೇ ಇದ್ದರೆ ಆ ಥರ ರೂಮ್ ಸೇರ್ಕೊಬಿಡ್ತಾನೆ, ಫ್ಯಾನ್ ಹಾಕ್ಕೊಂಡು ಆರಾಮಾಗಿ ಮಲ್ಕೊಂಡಿರೋದು, ಇಲ್ಲಾಂದರೆ ಹೊರಗಡೆ ಪಾರಿವಾಳದ ಹತ್ರ ಕೂತ್ಕೊಳ್ಳೋದು, ಈ ಥರ ಕೆಲಸಗಳು. ನಾವು ಇವನೇನು ಜಾಸ್ತಿ ಮನೆ ಬಿಟ್ಟು ಹೋಗಲ್ಲ, ಅವ್ನು ದೊಡ್ಡವನಿದಾನಲ್ಲ ಮನೆಯೇ ಸೇರಲ್ಲ. ಆ ರೀತಿ ಇಬ್ಬರಲ್ಲಿ ಇವನು ಮನೆಯಲ್ಲೇ ಇರ್ತಾನೆ ಜಾಸ್ತಿ. ಅಂದರೆ ಅವ್ನಿಗೆ ಏನಾದರೂ ಒಂದು ಆ ಥರ ಇಂಟ್ರೆಸ್ಟೆಡ್ ಇರಬೇಕು ಮನೆಯಲ್ಲಿ. ಈಗ ಪಾರಿವಾಳ ಸಾಕಿದ್ದಾನೆ, ಹಾಗಾಗಿ ಪಾರಿವಾಳ ನೋಡ್ಕೊಂಡೇ ಇದ್ಬಿಡ್ತಾನೆ ಡೇ ಫುಲ್ಲು.
ನೋಡಿ, ನಮ್ಮ ಮನೆಯವ್ರು ಬಂದರು ಪಾಪ ಕೆಲಸದಿಂದ. ಸೊ ನಾನು ಯಾವಾಗಲೂ ಇವ್ರು ಬರೋದು ಹೋಗೋದು ಶೂಟ್ ಮಾಡಲ್ಲ. ನಮ್ಮ ಮನೆಯವರೇ ಹೇಳ್ತಾರೆ, ಬಿಡಮ್ಮ ನಂದೇನಕ್ಕೆ ತೋರಿಸ್ತೀಯ, ನಾನು ಬಿಸಿಲಲ್ಲಿ ಕೂಲಿ ಕೆಲಸ ಮಾಡ್ಬರ್ತೀನಿ ಅಂತಾರೆ. ನಾನು ಇರಲಿ ಅಂತ ಯಾವಾಗಲಾದರೂ ಈ ಥರ ಇದು ನಿಮಗೆ ತೋರಿಸ್ಲೇಬೇಕಾಯಿತು, ಅದಕ್ಕೋಸ್ಕರ ವೀಡಿಯೋ ತೊಗೊಂಡಿದ್ದು. ಟೀ ಶರ್ಟು ಗಾಡೀಲಿ ಇಟ್ಕೊಂಡಿದ್ಯಾ?
ಹ್ಞೂ.
ಗಾಡೀಲಿ ಇಟ್ಕೊಂಡಿದ್ಯಾನಪ್ಪ ಟೀ ಶರ್ಟು? ಪಾಪ, ಅದಕ್ಕೆ ಬಿಸಿಲಲ್ಲ, ಸೊ ಅದಕ್ಕೋಸ್ಕರ ಹಂಗೆ ಊಟ ಮಾಡಬೇಕಾದ್ರೆ ಬಿಚ್ಬಿಟ್ಟು ಹಂಗೆ ಬಂದವ್ರೆ. ಈಗ ಕೈ ಕಾಲು ಮುಖ ತೊಳ್ಕೊಂಡು ಟೀ ಬಿಸಿ ಮಾಡಿ ಕೊಡಬೇಕಷ್ಟೆ. ನಮ್ಮ ಮನೆಯವ್ರಿಗೂ ಸ್ವಲ್ಪ ಟೀ ಇತ್ತು, ಅದನ್ನು ಬಿಸಿ ಮಾಡಿ ಕೊಟ್ಟೆ. ಈಗ ಅವರು ಕೆಲಸದಿಂದ ಬಂದ್ರಲ್ಲ, ಪಾಪ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ ಟೀ ಕುಡ್ದು ಅಂತ ಟೀ ಕೊಟ್ಟೆ. ಅವರು ಕುಡಿತಾ ನಿಂತಿದ್ರು. ಸೊ ಅವರು ಬಿಸಿಲಲ್ಲಿ ಕೆಲಸ ಮಾಡೋದ್ರಿಂದ ಆ ಥರ ಟ್ಯಾನ್ ಆಗಿರ್ತಾರೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಬ್ಲ್ಯಾಕೇ ಕಾಣಿಸ್ತಾ ಇರ್ತಾರೆ, ಬಿಸಿಲಲ್ಲಿ ಕೆಲಸ ಮಾಡ್ತಾರಲ್ಲ ಅದಕ್ಕೋಸ್ಕರ. ನಿನ್ನೆ ವಿಡಿಯೋಗೆ ಒಬ್ಬರು ಕಾಮೆಂಟ್ ಮಾಡಿದರು, ಅಲ್ಲ ನಿನ್ನೆ ಅಲ್ಲ ಮೊನ್ನೆ ವಿಡಿಯೋಗೆ, ನಿಮ್ಮ ಮನೆಯವರು ಏನೋ ಕೆಲ್ಸಕ್ಕೆ ಹೋಗಲ್ವಾ, ಬರೀ ವೀಡಿಯೋ ಮಾಡ್ಕೊಂಡಿರ್ತಾರೆ ನೀನು ಹಿಂದ್ಗಡೆ ಅಂತಂದು ಹೇಳ್ಬಿಟ್ಟು ಲೇಡೀಸ್ ID ಮೇಲೆ ಮಾಡಿದ್ರು. ಅದೇನು ಜೆಂಟ್ಸ್ ಮಾಡಿದ್ರೋ ಇಲ್ಲ ಲೇಡೀಸ್ ಮಾಡಿದ್ರೋ ಗೊತ್ತಿಲ್ಲ. ನಮ್ಮ ಮನೆಯವ್ರದ್ದು ಇದು ಬಾರ್ ಬೆಂಡಿಂಗ್ ವರ್ಕ್ ಆಗಿರೋದ್ರಿಂದ ಡೇ ಫುಲ್ ಇರಲ್ಲ ಕೆಲಸ. ಸೊ ಮಧ್ಯಾಹ್ನ ಇವತ್ತು ನೋಡ್ರಿ 2:30ಗೆ ಬಂದಿದ್ದಾರೆ ಮನೆಗೆ. ಸೊ ಹಂಗೆ 2:30ಯಿಂದ ಇನ್ನು 6 ಗಂಟೆವರೆಗೂ ಫ್ರೀನೇ ಇರ್ತಾರಲ್ಲ. ಸೊ ಆ ಟೈಮಲ್ಲಿ ನನಗೆ ಸ್ವಲ್ಪ ವೀಡಿಯೋ ಕವರ್ ಮಾಡ್ಕೊಡೋದು ಆ ಥರ ಹೆಲ್ಪ್ ಮಾಡ್ತಾರೆ. ಸುಮ್ಮನೆ ಟೈಮ್ ಪಾಸ್ ಮಾಡೋದಕ್ಕಿಂತಲೂ ಆ ರೀತಿ ಹೆಲ್ಪ್ ಮಾಡ್ತಾರೆ. ಸೊ ಅದರಲ್ಲೂ ಒಂದು ತಪ್ಪು ಕಂಡುಹಿಡಿತಾರೆ. ಸೊ ಹಂಗೆ ಅವರು ವೀಕ್ಲಿ ಈಗ ಒಂದು 4 ದಿನ ಕೆಲಸ ಇದ್ದರೆ ಇನ್ನು 2 ದಿನ ರಜೆ ಇರುತ್ತೆ. ಬಾರ್ ಬೆಂಡಿಂಗ್ ವರ್ಕ್ ಅಂದರೆ ಎಲ್ರಿಗೂ ಗೊತ್ತಿರುತ್ತೆ. ಸೊ ಅದು ಕಂಟಿನ್ಯೂಯಸ್ ಆಗಿ ಸಿಗಲ್ಲ ಕೆಲಸ. ಅದರಲ್ಲಿ ನಾವೀಗ ಮಂತ್ಗೆ ನಾವು ಗಂಡು ಮಕ್ಳು ಎಷ್ಟು ಅರ್ನ್ ಮಾಡ್ತಾರೋ ಅಷ್ಟು ಇವ್ರಿಗೆ ಒಂದು 15-20 ದಿನದಲ್ಲೇ ಅರ್ನ್ ಮಾಡಿಬಿಡ್ತಾರೆ. ಇನ್ನು 10 ಡೇಸ್ ಫ್ರೀ ಆಗಿರ್ತಾರಲ್ಲ, ಆ 10 ಡೇಸಲ್ಲಿ ನನಗೆ ಪ್ರಮೋಷನ್ ಏನಾದರೂ ಬಂದರೆ ನಾನು ಹಿಂದೆ ಬರ್ತಾರೆ. ಈಗ ನಾನು ಕ್ಯಾಮ್ರಾಮೆನ್ನ ಕರ್ಕೊಂಡು ಹೋದರೆ ಸೊ ಅವ್ರಿಗೂ ಸಪ್ರೇಟ್ ನಾನು ಸ್ಯಾಲ್ರಿ ಕೊಡಬೇಕಾಗುತ್ತೆ. ಅದಕ್ಕೋಸ್ಕರ ನಮ್ಮ ಮನೆಯವರೇ ಅದರಲ್ಲಿ ಚೆನ್ನಾಗಿ ಎಕ್ಸ್ಪರ್ಟ್ ವೀಡಿಯೋ ಮಾಡೋದ್ರಲ್ಲಿ, ಅದಕ್ಕೆ ನಮ್ಮ ಮನೆಯವ್ರನ್ನೇ ಕರ್ಕೊಂಡು ಹೋಗ್ತೀನಿ. ಅದರಲ್ಲೇನು ತಪ್ಪು?
ಒಂದು ನಿಮಿಷ.
ಹಾಂ,
ಇನ್ನೊಂದು ಕಾಮೆಂಟ್ ಮಾಡ್ಬೇಕಾದ್ರೆ ತಿಳ್ಕೊಂಡು ಮಾಡಬೇಕು. ಸುಮ್ಮನೆ ಮಾಡಿಬಿಟ್ರೆ ನಾನು ಇವ್ರನ್ನ ಈಗ ಬಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದರೆ, ನಾನು ಮೊದಲೆಲ್ಲ ಕೂಲಿ ಕೆಲಸ ಮಾಡಿ ಕಷ್ಟ ಬಿದ್ದು ಬಿಸಿಲಲ್ಲಿ ಕೆಲಸ ಮಾಡಿ ದುಡ್ಡು ದುಡ್ಕೊ ಬಂದು ಚೀಟಿಗಳು ಕಟ್ಕೊಂಡು ನಾನು ಹೆಂಗೆ ಮೇಂಟೈನ್ ಮಾಡ್ತಿದ್ದೆ. ಈಗ ಇವ್ರು ಅರ್ನ್ ಮಾಡ್ತಾ ಇದ್ದಾರೆ. ಹಂಗಂತ ಅಂದು ಬೇರೆಯವ್ರಿಗೆ 1,000 2,000 ಕೊಟ್ಟು ಕ್ಯಾಮ್ರಾಮನ್ ಇಡೋಕ್ಕಾಗಲ್ಲ, ಅಷ್ಟೊಂದು ಶಕ್ತಿ ಇಲ್ಲ ನಮಗೆ.
ಇದ್ರೆ ಬೇಕಾದರೆ ಹ್ಞೂ
ನಾನು ನನ್ನ ಕೆಲಸ ಮುಗಿಸ್ಕೊಬಂದು ನನ್ನ ಕೆಲಸ ಇಲ್ದಾಗ ಇವ್ರ ಕೆಲ್ಸಕ್ಕೆ ಹೋಗಿ ವೀಡಿಯೋ ಮಾಡ್ಕೊಡ್ತೀನಿ ನಾನೇ ಕ್ಯಾಮ್ರಾ ತಗೊಂಡೋಗಿ.
ಹಾಂ ಅಷ್ಟೇ.
ಅಷ್ಟು ಬಿಟ್ಟು ಯಾವಾಗಲೂ ವೀಡಿಯೋ ತೆಗಿತಾ ಇರ್ತಾನೆ, ನಿಮ್ಮ ಮನೆಯವ್ರ ಕೆಲ್ಸಕ್ಕೆ ಹೋಗಲ್ಲ ಅಂತ ಕಾಮೆಂಟ್ ಮಾಡ್ತೀರಲ್ಲ, ತಿಳ್ಕೊಳ್ರಿ. ಗೊತ್ತಿಲ್ಲ ಅಂದರೆ ತಿಳ್ಕೊಂಡು ನಾನು ಹೋಗಿಲ್ಲ ಅಂದರೆ ಮಾತಾಡಿ, ಬೇಜಾರಾಗಲ್ಲ ನನಗೆ.
ಹಾಂ
ಕೆಲಸ ನಾವು ಡೈಲಿ ನನ್ನ ಕೆಲಸ ನೋಡಿದ್ರೆ ನೀವೇ ಪಾಪ ಹಿಂಗೆ ಬಿಸ್ಲಾಂಗ್ ಮಾಡ್ತಾ ಇದಾರೆ ಇವರು ಅನ್ಕೊಂತೀರ.
ಹ್ಞೂ
ಗೊತ್ತಿಲ್ಲ ಸುಮ್ಮನೆ ಮಾತಾಡ್ತೀರ. ಏನು ಹೇಳ್ಬೇಕು ನಿಮಗೆ ತಿಳ್ಕೊಳ್ರಿ. ಬೇಕಾದ್ರೆ ಅವ್ನು ಮಾಡಲ್ಲ, ಅವನು ಸೋಮಾರಿ ಅಂದರೆ ಅವಾಗ ನಾನು ಕೇಳಿ.
ಹಾಂ. ಸೊ ನಿಮ್ಗೆ ಯಾರಾದರೂ ಪರಿಚಯ ಇದ್ರೆ ನಮ್ಮೂರ ಸೈಡ್ ಅವ್ರನ್ನ ಕೇಳಿದ್ರೆ ಅವರೇ ಹೇಳ್ತಾರೆ, ಸೊ ಇವ್ರೆಷ್ಟು ಕೆಲಸ ಮಾಡ್ತಾರೆ ಅನ್ನೋದು.
ಸುಮ್ಮನೆ ಕಾಮೆಂಟ್ ನಾನು ಮಾಡ್ತೀನಿ, ಬೇಜಾನ್ ಕಾಮೆಂಟ್ ಮಾಡ್ತೀನಿ, ತಿಳ್ಕೊಂಡು ಮಾಡಬೇಕು.
ಅದೇ ಅದೇ.
ಸೊ ಅದಕ್ಕೋಸ್ಕರ ಹೇಳೋಣ, ಇಲ್ಲಿ ಫ್ರೀಯಾಗಿ ನಿಂತಿದ್ರು ನಮ್ಮ ಮನೆಯವರು, ಈ ರೀತಿ ಕಾಮೆಂಟ್ ಮಾಡಿದ್ರು ನಿನಗೆ ಅಂತಂದು ಹೇಳಿದೆ.
ಈಗ ಕೆಲ್ಸಕ್ಕೆ ಹೋಗಿ ಬಂದು ಈಗ ಇನ್ನ ನೋಡಿ, ಇನ್ನ ಡ್ರೆಸ್ ಕೂಡ ಚೇಂಜ್ ಮಾಡಿಲ್ಲ.
ಟೀ ಕುಡಿತಾವ್ರೆ, ಟೀ.
ಈಗ ಮುಖ ತೊಳ್ಕೊಂಡ್ಬಿಟ್ಟು ಹೋಗಿ ಆಮೇಲೆ ಬೇರೆ ಬಟ್ಟೆ ಹಾಕೊಂಡು ಆಮೇಲೆ ವಿಡಿಯೋ ಶೂಟ್ ಮಾಡಕ್ಕೆ ತಿರ್ಗಾ ಹೋಗ್ತೀನಿ.
ಹ್ಞೂ
ತಿರ್ಗಾ ಬೇಕಾದ್ರೆ ಮಾಡಿ ಕಾಮೆಂಟ್, ಬೇಜಾರೇನಾಗಿಲ್ಲ.
ಹ್ಞೂ
ಒಟ್ಟು ಸತ್ಯ ಮಾತಾಡ್ರಿ, ಸುಮ್ಮನೆ ಸುಳ್ಳು ಯಾಕೆ ಮಾತಾಡ್ತೀರ?
ಹಾಂ, ಆ ಥರ ಕೆಲ್ಸಕ್ಕೆ ಹೋಗಿ ಬಂದು ಮತ್ತೆ ನನಗೆ ಫ್ರೀ ಟೈಮಲ್ಲಿ ಒಂದು 2-3 ಅವರ್ಸ್ ಟೈಮ್ ಸಿಗುತ್ತಲ್ಲ, ಆವಾಗ ನನಗೆ ಹೆಲ್ಪ್ ಮಾಡ್ತಾರೆ. ಪಾಪ ಡಬಲ್ ಕೆಲಸ ಮಾಡ್ತಾರೆ ಅವರು. ಹಾಗಾಗಿ ಆ ರೀತಿ ಮಾತಾಡೋಕೆ ಹೋಗ್ಬೇಡಿ,
ಇಲ್ಲ ನಿಮ್ಗೆ ಹೊಟ್ಟೆ ಉರಿ ಅಂದ್ರೆ ನಮ್ಗೆ ಹೊಟ್ಟೆ ಉರಿ ಅನ್ರಿ, ಅದ್ರಾಗೇನೈತೆ? ಸುಮ್ಮನೆ ತಲೆಯೆಲ್ಲ ಕಾಮೆಂಟ್ ಮಾಡ್ತಾರೆ.
ಪರವಾಗಿಲ್ಲ. ಅವರೆಲ್ಲ ಅವರು ಬ್ಯಾಡ್ ಕಮೆಂಟ್ ಮಾಡೋಕ್ಕೆ ಅಂತಂದೇ ಬರ್ತಾರೆ ಕಾಮೆಂಟ್ ಸೆಕ್ಷನಲ್ಲಿ. ನಾವು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಆದರೆ ವಿಡಿಯೋ ಮುಖಾಂತರ ಹೇಳಿದ್ರೆ ಸ್ವಲ್ಪ ನಾಟುತ್ತಲ್ಲ ತಲೆಗೆ, ಅದಕ್ಕೋಸ್ಕರ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ.
ಇನ್ನು ನಮ್ಮ ಹುಡುಗರೇ ಇದ್ದಾರೆ, ಅವ್ರು ಹೋಗಲ್ಲ ಕೆಲಸಕ್ಕೆ, ನಾನೇ ಹೇಳ್ತೀನಿ.
ನಮ್ಮ ಹುಡುಗರು ಇನ್ನು ಓದ್ತಾವ್ರು ಹೇಳ್ರಿ.
ಒಬ್ಬನು ಓದ್ತಾವನೆ, ಒಬ್ಬನು ಓದಲ್ಲ. ಅವನು ಹೋಗಲ್ಲ ಕೆಲಸಕ್ಕೆ, ಅವ್ನಿಗಿನ್ನ 18 ವರ್ಷ ಆಗಿಲ್ಲ. 18 ವರ್ಷ ಮೇಲೆ ಆದರೆ ಆಮೇಲೆ ಕಳಿಸ್ತೀವಿ. ಯಾಕಂದ್ರೆ ಅವ್ನು ಓದಲ್ಲ. ಓದಿದ್ದನ್ನ ನಾವು ಫೋರ್ಸ್ ಮಾಡಲ್ಲ, ಓದು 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 ಅಂತ.
ಹ್ಞೂ,
ಓದಕ್ಕೆ ಬಂದ್ರೆ ಅವ್ನು ಎಲ್ಲಿಗಾಗಲಿ ಓದಿಸ್ತೀವಿ, ಕಷ್ಟ ಬಿದ್ದಾಗಲಿ. ಓದಕ್ಕೆ ಬರಲ್ಲ ಅಂದ್ರೆ ಅವ್ರು ನಿನ್ನೇನು ಮಾಡಬೇಕು?
ಅದೇ ಆ ಥರ.
ಅವ್ರನ್ನ ಕೆಲ್ಸಕ್ಕೆ ಕಳಿಸ್ತೀವಿ. 18 ವರ್ಷ ಆಗಬೇಕು, ಅದಕ್ಕಿಂತ ಮೊದಲೇ ಕಳ್ಸಂಗಿಲ್ಲ.
ಹ್ಞೂ ಹ್ಞೂ ಸೊ ನೋಡಿ, ಪಾಪ ಎಷ್ಟೊಂದು ತಿಳುವಳಿಕೆ ಐತೆ ನಮ್ಮ ಮನೆಯವರಿಗೆ. ನೀವು ನೋಡಿದ್ರೆ ಈ ಥರ
ಒಂದೇ ಸಲ ಆಗ್ತೀರ, ಕೆಲ್ಸಕ್ಕೆ ಹೋಗಲ್ಲ. ನಿಮ್ಮ ಯಜಮಾನ್ರು ಯಾವಾಗೂ ಕ್ಯಾಮ್ರಾ ತಗೊಂಡು ಶೂಟ್ ಮಾಡ್ತಾರಲ್ಲ ಅಂತೀರ.
ಅಂತಂದು.
ಫಸ್ಟ್ ತಿಳ್ಕೊಂಡು ಮಾತಾಡ್ರಿ.
ಈಗಿಂದ ಇನ್ನು ಶೂಟೇ, ಇನ್ನು ನೈಟ್ ಇನ್ನು 10 ಗಂಟೆವರೆಗೂ ಶೂಟ್ ಮಾಡ್ತಾರೆ.
ನೀವು ಅಂತೀರಂತ ನಾನು ಬಿಡಲ್ಲ. ನನ್ನ ಕೆಲಸ ಮುಗಿಸ್ಕೊ ಬಂದ್ಬಿಟ್ಟು ನನ್ನ ಮನೆಯವ್ರನ್ನ ಕರ್ಕೊಂಡೋಗಿ ನಾನೇ ವಿಡಿಯೋ ಶೂಟ್ ಮಾಡೋದು.
ಹೌದು,
ಬೇರೆಯವ್ರಿಗೆಲ್ಲ 1000 2000 ಕೊಟ್ಟು ವಿಡಿಯೋ ಶೂಟ್ ಮಾಡೋ ಅಷ್ಟು ಇದೇನಿಲ್ಲ. ನಾನು ವಾರಕ್ಕೊಂದು 4 ದಿನ ಕೆಲಸ ಇರುತ್ತೆ, ಒಂದು 3 ದಿನ ಕೆಲಸ ಇರಲ್ಲ.
ಹ್ಞೂ,
ಆ ಟೈಮ್ನಾಗ ನಾನು ವಿಡಿಯೋ ಕವರ್ ಮಾಡ್ತೀನಿ.
ಅಷ್ಟೇ, ಇಬ್ಬರು ಕಲಿತು ಕೆಲಸ ಮಾಡ್ತೀವಿ, ಅದರಲ್ಲೇನು ತಪ್ಪು? ಸೊ ಆಯಿತು, ಹಂಗೆ ಅಂದ್ಕೊಳ್ಳಿ, ಕೆಲ್ಸಕ್ಕೆ ಹೋಗಲ್ಲ ವೀಡಿಯೋ ಮಾಡ್ತಾರೆ ಅಂತಂದು ಅಂದ್ಕೊಳ್ಳಿ, ತಪ್ಪೇನಿಲ್ಲ. ಇದರಿಂದ ನಮಗೆ ದುಡ್ಡು ಬರುತ್ತೆ, ಮಾಡ್ತೀವಿ ಅಷ್ಟೇ. ಇದು ಒಂದು ದುಡಿಮೆ, ಇದೊಂದು ಪ್ಲಾಟ್ಫಾರ್ಮ್ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ನಿಮಗೆ ತಪ್ಪಾಕೊಂಡ್ರೆ ನಾವೇನು ಮಾಡೋಕ್ಕಾಗಲ್ಲ. ಅಲ್ಲೇ ಅರವಿಂದ್ ಅವರೇ, ಅರವಿಂದ್ ಸುಮ್ಮನೆ ನೋಡ್ತಾವನೆ, ಯಾರ ಹತ್ರ ಹೆಂಗೆ ಮಾತಾಡ್ತಾಳೋ ಅಮ್ಮ ಅಂತ. ಓಕೆ, ವಿಡಿಯೋ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ. ನೋಡಿ, ಇದು ಹುಣಸೆ ತೊಕ್ಕಾಗಲೇ 1 ಇಯರ್ ಆಯಿತು. ಈಗ ಹುಣಸೆಕಾಯಿ ಅಂದರೆ ಹುಣಸೆ ಹಣ್ಣಿನ ಸೀಸನ್ ಬಂದೈತಾಗಲೇ 1 ಇಯರ್ ಆಯ್ತು ಇದನ್ನ ಮಾಡಿಸಿ. ಅಂದರೆ ನಮ್ಮ ಅಮ್ಮವರೇ ಮಾಡಿಸಿ ಇದು ಹುಣಸೆಕಾಯಿ ತಗೊಂಡು ಬಂದು ಎಲ್ಲ ನೀಟಾಗಿ ಇದಕ್ಕೆ ಉಪ್ಪು, ಖಾರ ಅಂದರೆ ಹಸಿಮೆಣ್ಸಿನ್ಕಾಯಿ, ಅರಿಶಿನ, ಮೆಂತ್ಯ ಎಲ್ಲ ಸೇರಿಸಿರ್ತಾರೆ. ತುಂಬ ಚೆನ್ನಾಗಿರುತ್ತೆ. ಹಿಂಗೂ ತಿನ್ಬೋದು ಅನ್ನದ ಜೊತೆ, ಆದರೆ ಒಗ್ಗರಣೆ ಕೊಟ್ಟು ತಿಂದರೆ ಇನ್ನೂ ಟೇಸ್ಟ್ ಎಕ್ಸಲೆಂಟ್ ಆಗಿರುತ್ತೆ. ಸೊ ಇವತ್ತು ಸಾಂಬಾರು ಏನಿಲ್ಲ, ಅನ್ನ ಒಂದಿದೆ. ಅದಕ್ಕೆ ಫಸ್ಟು ನಾನು ಹೊಟ್ಟೆಗೆ ಹಾಕ್ಕೊಂಡು ಸ್ವಲ್ಪ ಊಟ ಏನಾದರೂ, ಅದಕ್ಕೆ ನಾನು ಆಮೇಲೆ ಕೆಲಸಗಳು ಶುರು ಮಾಡೋಣ ಅಂತ ಬಂದೆ. ಈಗ ಸ್ವಲ್ಪ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಇದರಲ್ಲಿ ಒಂದು ಸ್ಪೂನ್ ಸ್ವಲ್ಪ ಜೀರಿಗೆ ಮತ್ತು ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೀನಿ, 4-5 ಎಸ್ಲಷ್ಟು. ನಮ್ಮ ಮನೆಯವರು ಮತ್ತು ನಮ್ಮ ಮಕ್ಳಿಗೆ ತಿನ್ನಲ್ಲ, ಸೊ ನನಗೆ ತುಂಬ ಇಷ್ಟ ಇದೆ, ಅದಕ್ಕೆ ನಾನೇ ಮಾಡ್ಕೊಂಡು ತಿಂತೀನಿ. ಸದ್ಯಕ್ಕೆ ಅವರೆಲ್ಲ ಊಟ ಮಾಡಿದ್ದಾರೆ, ಈಗ ನಾನು ಮಾಡ್ಕೊಂಡು ತಿಂತೀನಿ. ತೋರಿಸ್ತೀನಿ ಬನ್ನಿ. ಸಿಂಪಲ್ ಆಗಿ ನಮ್ಮ ಹತ್ರ ಏನೂ ಇಲ್ಲ, ಸಾಂಬಾರು ಏನಿಲ್ಲ ಅಂದಾಗ ಇನ್ಸ್ಟೆಂಟ್ ಆಗಿ ಈ ಥರ ಹುಣಸೆ ತೊಕ್ಕಿದ್ರೆ ಮನೆಯಲ್ಲಿ ಆರಾಮಾಗಿ ಆ ರೀತಿ ಹೊಟ್ಟೆ ತುಂಬ ಊಟ ಮಾಡ್ಬೋದು, ಅಷ್ಟು ರುಚಿಯಾಗಿರುತ್ತೆ. ತೋರಿಸ್ತೀನಿ ಬನ್ನಿ ಎಷ್ಟು ಸಿಂಪಲ್ ಆಗಿ ರೆಡಿ ಆಗುತ್ತೆ ಅಂತ. ನೋಡಿ, ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೀನಿ, ಬಿಸಿ ಆಗಿದೆ. ಈಗ ಸ್ವಲ್ಪ ಸಾಸಿವೆ ಹಾಕ್ತಾ ಇದ್ದೀನಿ. ಅದು ಸ್ವಲ್ಪ ಸಿಡಿಲಿ, ಸ್ವಲ್ಪ ಉರಿ ಜಾಸ್ತಿ ಇಟ್ಟರೆ ಸಿಡಿಯುತ್ತೆ.
ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೆ. ಸ್ವಲ್ಪ ಇದು ಬೆಳ್ಳುಳ್ಳಿ ಫ್ಲೇಮ್ ಎಲ್ಲ ಬಿಟ್ಕೊಳ್ಳಿ ಚೆನ್ನಾಗಿ, ಅದಕ್ಕೆ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ.
ಹ್ಞೂ.
ನೋಡಿ, ಆ ಥರ ಫ್ರೈ ಆಗಿದೆ. ಈಗ ಇದು ಹುಣಸೆ ತೊಕ್ಕಿನ ಉಪ್ಪಿನಕಾಯಿ ಹಾಕ್ತಾ ಇದ್ದೀನಿ. ಇನ್ನೊಂದು ಸ್ಪೂನ್ ಹಾಕೋಣ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಿದ್ದೀನಿ, ಜಾಸ್ತಿನೇ ಇರಬೇಕು ಎಣ್ಣೆ ಇದಕ್ಕೆ. ಈಗ ಇದನ್ನು ಮಿಕ್ಸ್ ಮಾಡೋದು ಸ್ವಲ್ಪ ಹೊತ್ತು, ಸ್ವಲ್ಪ ಹೊತ್ತು ಇದಾದರೆ ಫ್ರೈ ಆಮೇಲೆ ಚೆನ್ನಾಗಿದಾಗುತ್ತೆ.
ನೋಡು. ಅಯ್ಯೋ, ಏನು ಒಯ್ದಿದ್ದಾರೆ ನಮ್ಮಂಗೆ ಅಳತೀಯ? ನಿಮ್ಮ ಮಾಮ ಇದನ್ನ ಕೊಡ್ತಾನೆ. ಯಾಕ ಕಂಡ್ಕೊಂಡಿರ್ತಾರೆ, ಅದಕ್ಕೆ ಮೊಬೈಲ್ ಕಿತ್ಕೊಂಡಿರೋದು.
Super super. ನಂದು ರೇಷ್ಮೆ ಸೀರೆ 4ರಿಂದ 5 ಇದೆ ಅಷ್ಟೇ, ಜಾಸ್ತಿ ಏನಿಲ್ಲ. ಜಾಸ್ತಿ ದುಡ್ಡಿಟ್ಟು ತಗೊಳಕ್ಕೆ ಹೋಗಿಲ್ಲ ರೇಷ್ಮೆ ಸೀರೆಗಳು. ಈಗ ಅದರಲ್ಲಿ ಒಂದು ನಾನು ಬ್ಲೌಸ್ ಆಲ್ಟ್ರೇಷನ್ ಚೆನ್ನಾಗಿ ಮಾಡಿರಲಿಲ್ಲ, ಅದಕ್ಕೆ ಪಾವಗಡದಲ್ಲಿ ಕೊಟ್ಟಿದ್ದೀನಿ. ಅದನ್ನು ವರ್ಕ್ ಮಾಡಿಸಿ ಸ್ಟಿಚ್ ಮಾಡಿಸೋಣ ಅಂತ. ಆದ್ರೂ ಅದ್ರ ಬಗ್ಗೆ ಇನ್ನೂ ನನಗೆ ಇಂಟ್ರೆಸ್ಟ್ ಬಂದಿಲ್ಲ, ಅದಕ್ಕೆ ಅಲ್ಲೇ ಸುಮ್ಮನೆ ಇಟ್ಬಿಟ್ಟಿದ್ದೀನಿ ಅವ್ರ ಹತ್ರನೇ. ಈಗ ಇರೋ ಅಂಥ ಸೀರೆಗಳೆಲ್ಲನೂ ನಾನು ಬೀರುವಲ್ಲಿಟ್ಟಿದ್ದೆ ಮುಂಚೆ ಎಲ್ಲ. ಈಗ ಒಂದು ವೈಟ್ ಬಟ್ಟೆಲಿ ಆ ರೀತಿ ಹಾಕಿ ಒಂದು ಕಡೆ ಇಟ್ಟರೆ ಏನಾಗುತ್ತೆ ಅಂದರೆ, ನಾವು ಬೀಡ್ಸ್ ವರ್ಕಲ್ಲಿ ಇದು ವರ್ಕ್ ಮಾಡಿಸಿರ್ತೀವಿ, ಬೀಡ್ಸಲ್ಲಿ, ಸ್ಟೋನ್ಸಲ್ಲಿ, ಮತ್ತು ಆ ಸೆರಗೆಲ್ಲ ಆ ಥರ ಡೆಕೋರ್ ಮಾಡಿಸಿರ್ತೀವಲ್ಲ, ಚೆನ್ನಾಗಿ ರೆಡಿ ಮಾಡಿಸಿರೋದ್ರಿಂದ ಅದು ನಾವು ಬೀರೋದಲ್ಲಿ ಇಟ್ಟರೆ ಏನಾಗುತ್ತೆ ಅಂದರೆ ಬ್ಲ್ಯಾಕ್ ಆಗ್ತಾ ಬರುತ್ತೆ ಹೋಗ್ತಾ ಹೋಗ್ತಾ. ಸೊ ಈ ರೀತಿ ಪಂಚಲ್ಲಿ ನಾವು ಇಲ್ಲ ಒಂದು ವೈಟ್ ಬಟ್ಟೆಯಲ್ಲಿ ಹಾಕಿ ಕಟ್ಟಿಡೋದ್ರಿಂದ ಆ ಥರ ಏನೂ ಆಗಲ್ಲ. ಸೊ ಅದಕ್ಕೋಸ್ಕರ ನಾನು ಇದರಲ್ಲೇ ಇಡ್ತಾ ಇದ್ದೀನಿ. ಮತ್ತು ಕಲರ್ ಶೇಡೂ ಆಗುತ್ತೆ ರೇಷ್ಮೆ ಸೀರೆಗಳೆಲ್ಲ ಬೀರೋದಲ್ಲಿಟ್ಟರೆ. ನಾನು ಸೇಫಾಗಿ ಈ ಥರ ಇಟ್ಟಿರ್ತೀನಿ. ಅದನ್ನು ನಾನು ಒಂದೆರಡು ಸ್ಯಾರಿ ಬೇಕಾಗಿತ್ತು ಈಗ ಇದರಲ್ಲೇ, ನನಗೆ ಫಂಕ್ಷನ್ಸ್ ಇದ್ದಾವೆ ಒಂದು ಎರಡು, ಅವು ಸ್ಯಾರಿ ಡಿವೈಡ್ ಮಾಡ್ಕೊತಿದ್ದೆ. ಒಂದೆರಡು ರೇಷ್ಮೆ ಸೀರೆಗಳು ಹಾಕ್ಕೊಳ್ಳೋಕ್ಕೆ ಅಂತ ಬೇಕಾಗಿತ್ತು. ಅದನ್ನಿನ್ನೂ ಪ್ರೀ ಪ್ಲೇಟಿಂಗ್ ಎಲ್ಲ ಮಾಡಿಸ್ಬೇಕು ನನ್ನ ಫ್ರೆಂಡ್ ಹತ್ರ. ಸೊ ಅದಕ್ಕೆ ಇರೋ ಅಂಥದ್ರಲ್ಲೇ ರೇಷ್ಮೆ ಸೀರೆಗಳಲ್ಲೇ ಹಾಕ್ಕೊಂಡು ಹೋಗೋಣ ಅಂತ ಅವನ್ನೆರಡು ಡಿವೈಡ್ ಮಾಡಿ ಇಟ್ಕೊಂಡೆ. ಸೊ ಇರೋ ಅಂಥವು ಇನ್ನೊಂದು ಸಾರಿ ಬಿಚ್ಚಿ ಮಡಚಿ ಇಡ್ತಾ ಇದ್ದೀನಿ. ಸೊ ನೋಡಿ, ಆ ರೀತಿ ಲೂಸಾಗಿ ಕಟ್ಟಿಬಿಟ್ಟು ಇಟ್ಬಿಟ್ರೆ ಆರಾಮಾಗಿ ಏನೂ ಇದಾಗಲ್ಲ, ಮತ್ತು ಬ್ಲ್ಯಾಕ್ನೆಸ್ ಆ ಥರ ಏನೂ ಬರಲ್ಲ.
ಬ್ಲೌಸ್ ನಾವು ಎಷ್ಟೇ ದಿನ ಆಗಲಿ ಚೆನ್ನಾಗಿರುತ್ತೆ ವರ್ಕ್ ಮಾಡಿಸಿರೋಂಥ ಬ್ಲೌಸು. ಇದೊಂದು ಟಿಪ್ ಅಂತಂದೇ ಹೇಳ್ಬೋದು. ಇಲ್ಲಾಂದರೆ ನಮಗೆ ಪಾಕೆಟ್ಸ್ ಇವೆಲ್ಲ ಬರ್ತವೆ, ಅಮೆಝಾನು ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡ್ಕೊತೀವಲ್ಲ, ಸೊ ಸ್ಟೋರೇಜ್ ಮಾಡುವಂಥ ಪಾಕೆಟ್ಸ್ ಇರ್ತಾವಲ್ಲ, ಅದು ಪ್ಲಾಸ್ಟಿಕ್ದಾಗಿರೋದ್ರಿಂದ ನಾನು ಅದರಲ್ಲಿ ಇಡ್ತಾ ಇಲ್ಲ ಅಷ್ಟೇ. ಸೊ ಆದರೆ ಪೌಚ್ಗಳು ಬರ್ತಾವಲ್ಲ, ಅದು ನಾನು ಹೇಳ್ತಿರೋದು. ನಾನು ಈ ಥರ ಬಟ್ಟೆ ಪರವಾಗಿಲ್ಲ ಬಿಡು, ನಮ್ಮ ಮನೆಯಲ್ಲಿ ಆರಾಮಾಗಿ ಇಟ್ಕೋಬೋದು ಅಂತ ನಾನು ಇರೋವಂಥ ಬಟ್ಟೆಯಲ್ಲೇ ಆ ರೀತಿ ಕಟ್ಟಿ ಇಡ್ತಾ ಇದ್ದೀನಿ. ನಾವು ಹಾಕ್ಕೋಬೇಕಾದ್ರೆ, ವೇರ್ ಮಾಡಬೇಕಾದ್ರೆ ಸ್ಯಾರಿನ ನಾವು ಐರನ್ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಷ್ಟೇ. ಕಲರ್ ಶೇಡು ಅದೆಲ್ಲ ಆಗಲ್ಲ. ಈಗ ಬಟ್ಟೆಗಳು ನೋಡಿ, ಹಾಕ್ಕೊಂಡಿರೋ ಬಟ್ಟೆಗಳು, ಹಾಕೊಳ್ದೇ ಇರೋದು ಎಲ್ಲ ಬಿಚ್ಚಿ ಬಿಚ್ಚಿ ಮಂಚದ ಮೇಲೆ ಹಾಕ್ಬಿಟ್ಟವ್ರೆ. ನಾವು 2-3 ಡೇಸ್ ಇರಲಿಲ್ಲಲ್ಲ ಊರಲ್ಲಿ, ಆ ಟೈಮಲ್ಲಿ ಅವ್ರಿಗೆ ಯಾರು ಹೇಳೋರಿರಲ್ಲ ಕೇಳೋರಿರಲ್ಲ ಮನೆಯಲ್ಲಿ ಮಕ್ಕಳನ್ನ. ಆವಾಗ ಈ ಥರ ಕೆಲಸಗಳೆಲ್ಲ ಮಾಡಿಬಿಡ್ತಾರೆ. ನೋಡಿ, ಎಲ್ಲ ಒಂದಕ್ಕೊಂದು ಈಗ ಡಿವೈಡ್ ಮಾಡ್ತಾಯಿದ್ದೀನಿ. ಅದರಲ್ಲಿ ಕೊಳೆ ಆಗಿರೋವೆಲ್ಲ ಒಂದು ಕಡೆ, ಚೆನ್ನಾಗಿರೋವೆಲ್ಲ ಒಂದು ಕಡೆ ಮಡಚಿ ಇಡ್ತಾಯಿದ್ದೀನಿ. ಈ ಕಡೆ ಸೀರೆಗಳಿಟ್ಟಿದ್ನಲ್ಲ, ಸೊ ಅವನ್ನು ನೀಟಾಗಿ ಎತ್ತಿಡ್ತಾ ಇದ್ದೀನಿ. ನಾನು ಹಾಕ್ಕೊಂಡೋಗೋಂಥ ಸೀರೆಗಳು ಎರಡು ತೆಗ್ದಿಟ್ಟಿದ್ದೀನಿ, ಅವನ್ನು ಐರನ್ ಮಾಡಿ ಮತ್ತು ಅದೆಲ್ಲ ಪ್ರೀ ಪ್ಲೇಟಿಂಗ್ ಎಲ್ಲ ಒನ್ ಡೇ ಫುಲ್ ಬೇಕಾಗುತ್ತೆ ನನಗೆ ಸ್ಯಾರಿಗಳು, ಜ್ಯುವೆಲರಿ ಎಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ಪಾಗೋಡದಲ್ಲಿ. ಸೊ ಅದು ನಿಮ್ಗೆ ಯಾವ ವೀಡಿಯೋಸ್ ಶೇರ್ ಮಾಡ್ಕೊತೀನಿ, ಚೆನ್ನಾಗಿರ್ತಾವೆ ಅವು. ಈ ಥರ ಏನು ಬೋರ್ ಹೊಡಿಯೋ ಥರ ಇರಲ್ಲ. ಸೊ ತುಂಬ ಚೆನ್ನಾಗಿರುತ್ತೆ. ಆ ವೀಡಿಯೋಸ್ನ ಶೇರ್ ಮಾಡ್ಕೊತೀನಿ, ನಾನು ಎಲ್ಲಿಗೆ ಹೋಗ್ತೀನಿ ಏನು ಅಂತ ಎಲ್ಲನೂ. ಸೊ ಒಬ್ಬರು ಇನ್ವೈಟ್ ಮಾಡಿದ್ದಾರೆ ಬೆಂಗಳೂರಲ್ಲಿ, ಸೊ ಇನ್ನೊಬ್ರದ್ದು ನಮ್ಮವ್ರದ್ದೇ ಮದುವೆ ಇದೆ. ಸೊ ರಿಸೆಪ್ಷನ್ಗೆ ಹೋಗಿ ಮತ್ತೆ ನೆಕ್ಸ್ಟ್ ಡೇ ಆ ಕಡೆ ಹೋಗಬೇಕು. ಆ ವೀಡಿಯೋಸು ತಪ್ಪದೆ ಶೇರ್ ಮಾಡ್ಕೊತೀನಿ. ಅಲ್ಲೆಲ್ಲ ಫೇಮಸ್ ಆಗಿರೋ ಅಂಥ ಯೂಟ್ಯೂಬರ್ಸ್ ಆಗಿರ್ಬೋದು, ಇನ್ಸ್ಟಾಗ್ರಾಮು ಎಲ್ಲರೂ ವೀಡಿಯೋಸ್ ಮಾಡೋ ಅಂಥವ್ರನ್ನೆಲ್ಲರೂ ಇನ್ವೈಟ್ ಮಾಡಿದ್ದಾರೆ. ಅದರಲ್ಲಿ ನನ್ನನ್ನು ಇನ್ವೈಟ್ ಮಾಡಿದಾರಲ್ಲ, ಅದು ತುಂಬ ಖುಷಿ ಆಯಿತು ನನಗೆ. ಆ ವೀಡಿಯೋಸ್ ಎಲ್ಲ ತಪ್ಪದೆ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಅವರು ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಇದೇ ರೀತಿ ನನ್ನ ಡೈಲಿ ವ್ಲಾಗ್ಸ್ನ ಶೇರ್ ಮಾಡ್ಕೊತೀನಿ. Thank you for watching. Bye.